ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಕ್ಟೋಬರ್ ತಿಂಗಳಿನ ಮೊದಲನೇ ಶುಕ್ರವಾರದ ನಿಮಿತ್ತ Sankeshwar ಪಟ್ಟಣದ Sankeshwar ಆಕಳುಗಳ ಪೇಟೆಯಲ್ಲಿದ್ದೀನಿ.
ಚಲೋ ಐತಿ ಮಣ್ಕಟ್ರಿ ಅಮ್ಕಲ
ಇವತ್ತು ಈ ಪೇಟೆಯ ಚಿತ್ರಣವನ್ನು ತಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು ವೇಳೆ ಈ ವಿಡಿಯೋ ತಮಗೆ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿರಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಆ ಮೂಲಕ ಹೆಚ್ಚೆಚ್ಚು ಜನರಿಗೆ ಈ ವಿಡಿಯೋ ತಲುಪುವಂಗೆ ಆಕೈತಿ ಮತ್ತು ಹೆಚ್ಚೆಚ್ಚು ಜನ ಈ Sankeshwar ಆಕಳುಗಳ ಪೇಟೆಯನ್ನು ನೋಡುವಂಗೆ ಆಕೈತಿ. ಮತ್ತು ನಿನ್ನೆ ನೀವೆಲ್ಲರೂ ಒಂದು ವಿಜಯದಶಮಿ ಹಬ್ಬವನ್ನು ಆಚರಿಸಿ ಈಗ ಹೊಸ ಹುಮ್ಮಸ್ಸಿನಿಂದ ಪೇಟೆಗೆ ಬಂದೇರಿ. ಇಲ್ಲಿ ಬಂದಂಥ ರೈತರು, ವ್ಯಾಪಾರಸ್ಥರು ಒಂದು ಮನೋಸ್ಥಿತಿ, ಅವ್ರ ಧಾರಣೆ ಹೆಂಗೈತೆ ಅನ್ನೋದನ್ನು ನಾವು ಈ ವಿಡಿಯೋದೊಳಗೆ ಪೂರ್ತಿಯಾಗಿ ತಿಳ್ಕೊಳ್ಳೋಣ.
ಬಾ ಬಾ.
ನಮ್ಮ ಜೊತೆ ಈಗ ಕಾಗವಾಡ ತಾಲೂಕಿನ ಜುಗುಳು ಗ್ರಾಮದ ಸುರೇಶ್ ಅಣ್ಣ ಅದಾರ.
ಹಿಂಗೆ ಚೊಚ್ಚಲೈತ್ರಿ, ಎರಡೆಲ್ಲ ಐತ್ರಿ.
ಅವ್ರನ್ನ ಮಾತಾಡಿಸಿ ಅವ್ರ ಹತ್ರ ಯಾವ ಆಕಳದಾವ ಮತ್ತು ಏನೇನು ರೇಟ್ ಹೇಳ್ತಾರೋ ಅನ್ನೋದನ್ನು ನೋಡ್ಕೊಂಡು ಬರೋಣ.
ಇದು ಎರಡೆಲ್ಲ ಐತ್ರಿ, ಅದು ಎರಡೆಲ್ಲ ಐತ್ರಿ. ಹಾಂ, ಅದಕ್ಕೆ ರಾತ್ರಿ ಕರ ಹಾಕಿದ್ರಿ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ, ಎಷ್ಟು ತಂದ್ರಿ ಇವತ್ತು ಆಕಳ ರೀ?
ಆರು ರೀ.
ಆರು ರೀ.
ಹಾಂ ರೀ.
ಜುಗುಳ್ದವ್ರು ಹೌದಿಲ್ಲ ರೀ ಅಣ್ಣ?
ಹಾಂ, ಜೋಗಳ್ರಿ ಸುರೇಶ್ ಮಿಂಚಿ.
ಕಾಗವಾಡ ತಾಲೂಕು ಜುಗುಳ್ ರೀ.
ಹಾಂ ರೀ, ಜಿಲ್ಲಾ ಬೆಳಗಾವ್ ರೀ.
ಹಾಂ, ಜಿಲ್ಲಾ ಬೆಳಗಾವ್ ರೀ. ನಿಮ್ಮ ಹತ್ರ ಕಾಯಂ ಇರ್ತಾವ್ರಿ ಅಣ್ಣ?
ಹ್ಞೂ ರೀ.
ಕಾಯಂ ಇಲ್ಲಿ Sankeshwar ಪೇಟೆಗೆ ಇರ್ತಿರ್ಲ ಅಣ್ಣ, ಹೌದೇನು?
ಹಾಂ, ಇರ್ತೇವ್ರಿ, ಬರ್ತೇವ್ರಿ.
ಎಷ್ಟು ಈ ಮುಂಜಾನೆಯಿಂದ ಎಷ್ಟು ವ್ಯಾಪಾರ ಅದವ್ರಿ ಅಣ್ಣ?
ಈಗ ಎರಡು ಮೂರು ಆಗಿದಾವ್ರಿ.
ಮೂರು ಆಗ್ಯಾವ್ರಿ ಅಣ್ಣ. ಎಷ್ಟು ಲೋಟ್ ರೀ? ಇನ್ನ ಎಷ್ಟು ನಾಲ್ಕು ಉಳ್ದವ್ರಿ ಅಣ್ಣ?
ಆಗಿದಾವ್ರಿ, ಇನ್ನೂ ಮೂರು ಉಳ್ದವ್ರಿ.
ಮೂರು ಉಳ್ದವ್ರಿ. ಸ್ವಲ್ಪ ಅವತರದ ಸ್ಟ್ರೇಟ್ ಹೇಳ್ರಲ್ಲ. ಇದು
ಚೊಚ್ಚಲೈತ್ರಿ ಇದು.
ಇದು ಕರ ಅದ್ರದ ರೀ?
ಹಾಂ, ಅದ್ರ ರೀ ಕರ ರೀ.
ಹಾಂ ಹಾಂ. ಇಳ್ದು ಎಷ್ಟು ದಿನ ಆತ್ರಿ ಅಣ್ಣ?
ಎರಡು ಎರಡೆಲ್ ರಾತ್ರಿ ಎದೈತ್ರಿ, ರಾತ್ರಿಗೆ ಎದೈತ್ರಿ.
ಅಲ್ಲಿ ಹೋರಣ್ಣ ನೀವು ಹೋರೇನ? ಯಾವಾಗ ಇಳ್ದೈತ್ರಿ ಅಣ್ಣ?
ಇದು ಮೂರು ಗಂಟೆಗೆ ಎದೈತ್ರಿ.
ಮೂರು ಗಂಟೆಗೆ ರೀ. ಹಾಂ ಹಾಂ. ಎಷ್ಟನೇ ಸೂಲ್ ರೀ ಅದು?
ಚೊಚ್ಚಲೈತ್ರಿ, ಅಡ್ಡಲ್ಲಿ ಐತ್ರಿ.
ಎರಡನೇದು ರೀ. ಹಲ್ಲಾಗ ರೀ?
ಅಲ್ಲಾಗ ಎರಡಲ್ಲಿ ಐತಿ, ಚೊಚ್ಚಲ ಐತ್ರಿ ಫಸ್ಟ್ ರೀ.
ಓ, ಹಚ್ಚ ಹಚ್ಚಲ್ ರೀ, ಹಲ್ಲಾಗ ಎರಡಲ್ಲಿ.
ಹಾಂ, ಫಸ್ಟ್ ಫಸ್ಟ್. ಹಾಂ ಹಾಂ, ಪ್ಯೂರ್ ಬರ್ತೈತೆ ರೀ.
ಪ್ಯೂರ್ ಎಚ್ ಎಫ್ ರೀ ಅಣ್ಣ? ಹಾಂ ಹಾಂ. ಹಾಲು ಎಷ್ಟು ಕೊಡ್ಬೋದು ರೀ ಅಣ್ಣ?
ಅಣ್ಣ ಒಂದು ಹದಿನೆಂಟು ಹಿಂಡ್ಬೇಕು ರೀ.
ಹದಿನೆಂಟು ರೀ.
ಹಾಂ ಹಾಂ, ಎರಡು ಟೈಮ್ ರೀ.
ಎರಡು ಟೈಮ್ ಸೇರಣ್ಣ. ಕಿಮ್ಮತ್ತೇನು ಹೇಳ್ತೀರಣ್ಣ?
ಅದಕ್ಕೆ ತೊಂಬತ್ತು ಹೇಳ್ತೇವೆ ರೀ.
ತೊಂಬತ್ತು ಸಾವಿರ ರೀ. ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಇದು ಎರಡಲ್ಲಿ ಐತ್ರಿ, ಇದು ಎರಡಲ್ಲಿ ಐತ್ರಿ.
ನಿಲ್ರಿ ಅಣ್ಣ. ಇದನ್ನ ಎಷ್ಟು ಬಂದ್ರೆ ವಿಚಾರ ಮಾಡ್ತೀರಣ್ಣ? ಅಣ್ಣ ಎಪ್ಪತ್ತೈದರ ತನಕ ಬಂದ್ರೆ ವಿಚಾರ ಮಾಡ್ತಾರೆ.
ಇದ್ರ ಎಪ್ಪತ್ತೈದು ತಗ ಬಂದ್ರೆ ಕೊಡೋದ್ರಿ. ಹಾಂ,
ನಂಬರ್ ಅಷ್ಟು ಹೇಳ್ರಲ್ಲ ನಿಮ್ದು.
ಡಬಲ್ ಒಂಬತ್ತು ರೀ, ಸೊನ್ನೆ ಇಪ್ಪತ್ತೈದು ಎಪ್ಪತ್ನಾಲ್ಕು ಆರು ಐದು ನಾಲ್ಕು ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಇವತ್ತು ಮುಂಜಾನೆನೇ ಇಳ್ದೈತಿ. ಮತ್ತು ಒಂದನೇ ಸೂಲ ಎರಡಲ್ಲಿ ಏಳು ತೊಂಬತ್ತು ಹೇಳ್ತೀರಿ.
ಹಾಂ ರೀ.
ಹದಿನೆಂಟು ಲೀಟ್ರ್ ಹಾಲು ಕೊಡ್ತೈತಿ. ಎಪ್ಪತ್ತೈದು ಬಂದ್ರೆ ವ್ಯವಹಾರ ಮಾಡ್ಕೋತೀರಿ. ಆಮೇಲೆ ಇದ್ರೆ ಇದು ಎಷ್ಟನೇ ಸೂಲ ಐತ್ರಿ ಅಣ್ಣ?
ಇದು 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 ಚೊಚ್ಚಲೈತಿ, ಎರಡಲ್ಲಿ ಐತ್ರಿ.
ಚೊಚ್ಚಲ್ ಐತ್ರಿ.
ಹಾಂ, ಇದು ಎರಡಲ್ಲಿ ಐತ್ರಿ.
ಹಾಂ ಹಾಂ. ಎರಡಲ್ಲಿ ಏನ ರೀ?
ಹಾಂ, ಎರಡಲ್ಲಿ.
ಇನ್ನು ಎಷ್ಟು ದಿನ ಹೋಗ್ಬೋದ್ರಿ ಅಣ್ಣ ಅದು?
ಇವತ್ತು ನಾಳೆ ಕರ ಹಾಕ್ತೈತ್ರಿ ಸರ.
ಎರಡು ದಿನ ಏನ್ರಿ?
ಹಾಂ ರೀ.
ಹಾಂ ಹಾಂ. ಹಾಲು ರೀ ಅಣ್ಣ?
ಹಾಲು ರೀ
ಹಾಲು ಇದು ಒಂದು ಹದಿನೈದು ಹಿಂಡ್ಬೇಕು ರೀ.
ಹದಿನೈದು ರೀ.
ಹಾಂ, ಹದಿನೈದು ಹಿಂಡಿ ಖಾತ್ರಿ ಅಟ್ಟು ಕೊಡ್ತೇವೆ ರೀ.
ಖಾತ್ರಿ ಕೊಡ್ತೀರಣ್ಣ ಹಾಲು?
ಆದ್ರೆ ಆಕಳ ನೋಡಿ ತೊಗೋಬೇಕಾಯ್ತು, ಆಕಳ ಕರೆಕ್ಟ್ ಇರ್ತೈತೆ ರೀ.
ಹೌದೇನ್ರಿ? ಒಮ್ಮೆ ನಿಮ್ಮ ಕೈ ಬಿಡ್ತೆ ಅಂದ್ರೆ ಮುಗೀತ್ರಿ.
ಮುಗಿತಾಕ್ರಿ, ಹಾಲು ಕರೆಕ್ಟಾಗಿ ಕೊಡ್ತಾವ್ರಿ ಅವು.
ಕೊಡ್ತಾವ್ರಿ.
ಏ ಕೊಡ್ತಾವ್ರಿ ಅಷ್ಟೇ ರೀ.
ಏನು ಒಂದು ಎರಡು ಲೀಟ್ರ್ ಹೆಚ್ಚ ಕಡಿಮೆ ಆಗ್ಬೋದು.
ಅವ್ರು ಹಿಂಡ್ಕೋತ ಮ್ಯಾಗಿಂದ ಹಾಕೊಂಡ್ ತಕ್ಕೋಬೇಕ್ರಿ.
ಹಾಂ, ಸ್ವಲ್ಪ ಆ ಕಡೆ ಹೋರ್ಲ ಅಣ್ಣ ನೀವು ಮತ್ತೆ ಬರುವಾರ. ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇದಕ್ಕೆ ಎಪ್ಪತ್ತೈದು ರೀ.
ಎಪ್ಪತ್ತೈದು ರೀ. ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಅರವತ್ತು ರೀ ಎಡವಲ್ಲ ರೀ.
ಅರವತ್ತರ ಎಡಬಲ್ಲ ರೀ. ಬರೋಬ್ಬರ. ಎರಡಲ್ಲಿ ಐತೆ ಅಂದಿರಲ್ಲ ಇದು?
ಅದು ಎಡಲ್ಲಿ ಐತ್ರಿ.
ಹಾಂ, ಇನ್ನು ಎರಡು ದಿನ ಕಚ್ಚಾ ಐತ್ರಿ.
ಹಾಂ, ಅಟ್ಟ ರೀ. ಇದು ಎರಡನೇ ಸೂಲ್ ರೀ, ಎರಡನೇ ಸೂಲ್ ಐತ್ರಿ.
ಆಮೇಲೆ ಇದ್ರಿ ಅಣ್ಣ ಎರಡನೇ ಸೂಲ್ ರೀ.
ಹಾಂ ರೀ.
ಹಲ್ಲಾಗ್ರಿ ಅಣ್ಣ?
ಇದು ಆರಲ್ಲಿ ಐತ್ರಿ.
ಆರಲ್ ರೀ. ಹಾಂ ಹಾಂ, ಎಷ್ಟು ದಿನ ಹೋಗುತ್ತಣ್ಣ?
ಇದನ್ನ ಒಂದು ವಾರ ಮುಂದೆ ಹೋಗ್ತೈತ್ರಿ.
ಒಂದು ವಾರ ರೀ ಅಣ್ಣ. ಇನ್ನು ತುಂಬ್ಕೋತೈತಲ್ರಿ ಅಣ್ಣ?
ಹೋ ರೀ.
ತುಂಬ್ಕೋತೈತ್ರಿ ಇನ್ನು?
ಹಾಂ, ಏನೋ ತುಂಬ್ಕೋಬೇಕ್ರಿ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಅದಕ್ಕೆ ತೊಂಬತ್ತೈದು ರೀ.
ತೊಂಬತ್ತೈದು ಸಾವಿರ ರೀ. ಕೊಡೋದ್ರಿ ಅಣ್ಣ?
ಎಪ್ಪತ್ತು ಮ್ಯಾಗ ಆಗ್ತೈತ್ರಿ.
ಎಪ್ಪತ್ತರ ಮುಂದೆ ಬಂದ್ರೆ ವ್ಯವಹಾರ ಮಾಡ್ಕೋತೀರಿ. ಇವೆಲ್ಲ ಮೂರು ಈಗ ಪ್ಯೂರ್ ಎಚ್ ಎಫ್ ಅಲ್ರಿ ಅಣ್ಣ?
ಹಾಂ ರೀ. ಇವು ಇದ್ರ ಜರ್ಸಿ ಬರ್ತೈತ್ರಿ ಅದು.
ಈ ಜರ್ಸಿ ಏನ್ರಿ ಅಣ್ಣ? ಹಾಂ ಹಾಂ, ಬರೋಬ್ಬರ.
ಇವು ಎಚ್ ಎಫ್ ಬರ್ತಾವ್ರಿ.
ಇದು ನಿಮ್ದ ರೀ ಅಣ್ಣ?
ಹಾಂ ರೀ.
ಇದು ಎಷ್ಟು ಎಷ್ಟನೇ ಸೂಲ್ ಐತ್ರಿ ಅಣ್ಣ?
ಇದು ಮೂರನೇ ಸಲ ಆಗ್ತೈತ್ರಿ.
ಮೂರನೇ ಸೂಲ್ ರೀ.
ಹಾಂ, ಕಡೆಯಲ್ಲಿ ಬರ್ಕಾವ್ರಿ.
ಅಲ್ಲಾಗ್ರಿ? ಕಡಿಲ್ ರೀ.
ಹಾಂ, ಹಾಲು ಇದೊಂದು ಹದಿನೆಂಟಲ್ಲಿ ಹಿಂಡ್ಬೇಕ್ರಿ.
ಹಾಲು ರೀ ಅಣ್ಣ? ಹದಿನೆಂಟು ರೀ.
ಹಾಂ ರೀ.
ಇನ್ನು ಒಂದು ವಾರ ಹೋಗ್ಬೋದನ್ರಿ?
ಹಾಂ, ಒಂದು ವಾರ ಹೋಗ್ತೈತ್ರಿ.
ಒಂದು ವಾರ ರೀ.
ಅದಕ್ಕೆ ಎಂಬತ್ತೈದು ರೀ, ಎಂಬತ್ತೈದು ರೀ. ಒಂದು ಕೊಟ್ಟಿದ್ದಲ್ಲ ಕೊಟ್ಟೈತಿ. ಅವಟ್ಟು ವಿಡಿಯೋ ಮಾಡ್ತಾನೆ ಕರ್ಕೊಂಡಾರ.
ಎಂಬತ್ತೈದು ಹೇಳ್ತೀರಣ್ಣ?
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಿ ಅಣ್ಣ?
ಅದು ಅರವತ್ತೈದು ಮಟ ರೀ.
ಅರವತ್ತೈದರ ತನಕ ಕೊಡ್ತೀರಿ. ಬರೋಬ್ಬರ.
ಇದು ರೀ
ಯಾವ್ದು ಐತ್ರಿ ಅದು?
ಜರ್ಸಿ ರೀ ಐತ್ರಿ. ಎಷ್ಟು ನಗ್ತೀನಿ ಹೇಳಿದ್ರಿಗೆ
ಎರಡನೇ ಸೋಲ್ ಐತಿ.
ಎರಡನೇದು ಮೂರನೇದು ಆಗ್ಬೇಕ್ರಿ.
ಹಾಲು ಏನೈತ್ರಿ?
ಇಲ್ಲಿ ಚಾಲು ಐತಿ ಒಂದು ಎರಡು ಮಿನಿಟ್
ಹಾಲು ಏನೈತ್ರಿ? ಇಲ್ಲ ಇಲ್ಲ, ಅದ್ರಾಗ ಏನೈತ್ರಿ? ಅದು ನಡೆಯತ್ರಿ ಹೇಳಕ.
ಒಂದು ಹದಿನೆಂಟು ಹಿಂಡ್ಬೇಕ್ರಿ ಅಣ್ಣ.
ಎರಡು ಕೂಡಿ.
ಹಾಂ, ಎಂಟು ಒಂಬತ್ತು ಎಂಟು ಒಂಬತ್ತು ಹಿಂಡ್ಬೇಕು.
ಅಣ್ಣ ಇದು ಎಷ್ಟನೇ ಸೂಲ್ ಐತ್ರಿ ಅಣ್ಣ?
ಇದು ತ್ವಚಲಿದ್ರಿ ಫಸ್ಟ್ ರೀ.
ಫಸ್ಟ್ ರೀ.
ಹೇ
ಅಲ್ಲಾಗ್ರಿ ಅಣ್ಣ? ಅಣ್ಣಾಜಿ ಅಲ್ಲಾಗಿದು? ಓ ಹೋ, ಇದು ವಿಡಿಯೋ ಮಾಡತ್ ನೋಡಿ.
ಇದು ತ್ವಚಲ್ರಿ, ನಾಲ್ಕಲ್ಲಿದೆ ಹಲ್ಲಾಗ್ರಿ.
ನಾಲ್ಕಲ್ಲಿ ಐತ್ರಿ.
ಹಾಂ ರೀ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇದಕ್ಕೆ ಒಂದು ಐದು ರೀ.
ಒಂದು ಲಕ್ಷ ಐದು ಸಾವಿರ ರೀ.
ಒಂದು ಲಕ್ಷ ಐದು ಸಾವಿರ ರೀ.
ಹಾಲು ಜಾಸ್ತಿ ಐತೇನ್ರಿ ಅಣ್ಣ?
ಹಾಂ, ಹೆಚ್ಚು ರೀ, ಬ್ರೆಡ್ ದೊಡ್ಡದೈತ್ರಿ ಅದು.
ಎಷ್ಟು ಕೊಡ್ಬೋದ್ರಿ? ಎಷ್ಟು ಕೊಡ್ಬೋದ್ರಿ ಅಣ್ಣ?
ಒಂದು ಇಪ್ಪತ್ತು ಹಿಂಡ್ಬೇಕು ರೀ.
ಇಪ್ಪತ್ತು ರೀ.
ಹಾಂ ರೀ.
ಬರೋಬ್ಬರ. ಎರಡು ಟೈಮ್ ಸೇರಿ.
ಹಾಂ ಹಾಂ ರೀ, ಹತ್ತು ಹತ್ತು ಹಿಂಡುವಂಗೆ ಐತ್ರಿ.
ಹಾಂ ಹಾಂ, ಎಷ್ಟು ಬಂದ್ರೆ ವಿಚಾರ ಐತ್ರಿ ಅಣ್ಣ ಇದು?
ಒಂದು ಎಂಬತ್ತರ ಮ್ಯಾಗ ರೀ.
ಎಂಬತ್ತರ ಮುಂದಿನ ಲೆಕ್ಕ ರೀ.
ಹಾಂ
ಬರೋಬ್ಬರ ಅಣ್ಣ, ಬರೋಬ್ಬರ. ನೀವು ಕಾಯಂ ಇಲ್ಲಿ ಮತ್ತು ಅಥಣಿ ಪೇಟೆಗೆ ಇರ್ತಿರ್ಲೇನ?
ಹಾಂ, ಆತನಿ ಇಲ್ಲಟ್ ಮಾರ್ಗ ಮನ್ಯಾಗ ಕೊಡ್ತೇವ್ರಿ.
ಆಮೇಲೆ ಮನೆಯೊಳಗೂ ಕಾಯಂ ಇರ್ತಾವೆ. ಯಾರ ಫೋನ್ ಹಚ್ಚಿರೋ ಅವ್ರಿಗೆ ನೀವು ವಾಟ್ಸಪ್ ಅಥವಾ ಬಿಟ್ಟು ಹೇಳ್ತೀರಿ ನಿಮ್ಮ ಕಡೆ ಇರೋ.
ಶೇ ಅನುಕೂಲ ಆಗ್ತೈತೆ ರೀ. ಕೊಡ್ತೇವ್ರಿ ಕೊಡ್ತೇವೆ.
ಓಕೆ ರೀ ಅಣ್ಣ, thank you ಅಣ್ಣ. ಇನ್ನೊಂದು ನಂಬರ್ ಹೇಳ್ರಿ ಅಣ್ಣ.
ಡಬಲ್ ನೈನ್ ರೀ, ಜೀರೋ ಟೂ ಫೈವ್ ಸೆವೆನ್ ಫೋರ್ six five four ರೀ.
ಹಾಂ ರೀ, ಹಾಂ ರೀ, ಹಾಂ ರೀ. ಓಕೆ, thank you ಅಣ್ಣ.
Thanks ರೀ ಅಣ್ಣ.
ಮುಂದೆ.
ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ಸರ್.
ಯಾವ್ರಿ ಅಣ್ಣ?
ಹೊನ್ನೊಳ್ಳಿ ರೀ. ಒನ್ ಹಾಂ, ಹೊನ್ನೊಳ್ಳಿ ರೀ.
ಹೊನ್ನೋಳಿ. ಎಲ್ಲಿ ಬಂತ್ರಿ ಅಣ್ಣ ಅದು?
ಇಲ್ಲ, ಕನಗಲಾರ ಗ್ಯಾಸ್ ಫ್ಯಾಕ್ಟ್ರಿ.
ರೈತ್ರಣ್ಣ?
ಹಾಂ, ರೈತ್ರಣ್ಣ.
ಹಾಂ ಹಾಂ. ಒಂದ ತಂದ್ರಿ ಅಣ್ಣ? ಎಷ್ಟನೇ ಸೂಲ್ ಐತ್ರಿ ಅಣ್ಣ ಅದ?
ಇದು ಹೊಟ್ಟೆಗಿನ ಮೂರನೇದ್ರಣ್ಣ.
ಈಗ ಸದ್ಯ ಮೂರನೇದ್ರಿ.
ಹಾಂ ಸರ್.
ಹಾಂ ಹಾಂ. ಎರಡು ಸೂಲ್ ನಿಮ್ಮಲ್ಲೇ ಐತ್ರಿ ಅಣ್ಣ?
ಹಾಂ, ನಮ್ಮಲ್ತೆ ಐತಣ್ಣ.
ಹಾಲು ಎಟ್ಟೆಟ್ ಕೊಟ್ಟೈತ್ರಿ?
ಇಪ್ಪತ್ತೆಂಟು ಲೀಟ್ರ್ ಐತಣ್ಣ.
ಎಷ್ಟು ರೀ ಅಣ್ಣ?
ಇಪ್ಪತ್ತೆಂಟು ಲೀಟ್ರ್ ಐತಣ್ಣ ಒಂದು ದೂಸಿಗೆ.
ಇಪ್ಪತ್ತೆಂಟು ಲೀಟ್ರ್ ಅಣ್ಣ ಪ್ಯೂರ್.
ಹಾಂ, ದೂಸಿಗೆ ಐತಣ್ಣ.
ವ್ಯಾಪಾರ ಮಾಡೋದು ವ್ಯಾಪಾರ ಅಂತ ಹೇಳ್ರಿ ನೀವು.
ಬರ್ಲಿ ಅಣ್ಣ ಅಲ್ಲಿ ಮುಂದೆ.
ಹೋಗಿ ನೋಡಿ ಹಿಡ್ರಿ.
ತೋರಿ ಹೇಳ್ರಿ.
ಹೇಳ್ರಿ ಹೆಂಗೆ ಹೇಳ್ತೀರ ಹೋಗ್ರಿ ಮ್ಯಾಗ ಹೇಳಿದ್ರು.
ಈಗ ಹೇಳಲ್ಲ ರೀ. ಒಂದು ಐದು ಬಂದ್ರೆ ಕೊಡ್ನು ಫೈನಲ್.
ಯಾರು ಹೋಗ್ರಿ ಅದ ಬರಂಗಿಲ್ಲ.
ಬರ್ತೈತೆ ತೋರಿ, ಹೇಳ್ರಿ.
ಹೋಗ್ರಿ ಹೇಳ್ರಿ ಹೇಳ್ತೀನಿ ಬರ್ರಿ ಕಡೆ ಮುಂದೆ ಬರ್ರಿ.
ಹೊಡ್ರಿ, ಒಂದು ಐದು ಹೊಡಿ. ಇಲ್ಲಿ ಒಂದು ಐದು ಹೊಡಿ, ಒಂದು ಐದು ಹೊಡಿ.
ಹಾಂ ಜಿ.
ಹತ್ತು
ಗೋದಪ್ಪ.
ಹ್ಞೂ, ಹೊಡಿ, ಒಂದು ಐದು ಹೊಡಿ.
ಹತ್ತು ಏನಿಲ್ಲ
ಹಾಂ ಹಾಂ, ಹೇಳ, ನೀವು ಹೇಳಿ ಹೊಡ್ರಿ. ಉಗಡ ಹೇಳಿ ಹೊಡ್ರಿಲ್ಲ, ಉಗಡ ಹೇಳಿ ಹೊಡ್ರಿ, ಹೊಡ್ರಿ.
ಹಾಕ್ತೇನ್ರಿ ಹಾಕ್ತೇವೆ ಮರ. ಹ್ಯಾಂಗ ಐತ್ ನೋಡ್ರಿ.
ಹಾಂ, ಎಟ್ಟು? ಒಂದು ಐದಾ? ಒಂದು ಐದು ಹಿಡಿ ಹಿಡಿ ಬಾಬಾ, ಹಿಡಿ.
ಬಿಡೋ ಮರ ಒಂದು ಯಾವಾಗ
ನಿಂಗೆ ಯಾವಾಗಿಂದ ಹೇಳೋದು?
ಮಾಡ್ಕೋರೋಗ ಗುದ್ದಾಡಂಗಿಲ್ಲ ಗುದ್ದಾಡಂಗಿಲ್ಲ.
ಬೇಡ ಬೇಡ, ಇಲ್ಲ ಇಲ್ಲ ಇಲ್ಲ, ಆಗಂಗಿಲ್ಲ, ಹಿಡಿ.
ಹೋಗಿ ಮಾಡ್ಕೋರೋಗ
ಇಲ್ಲ ನಾ ಇಲ್ಲ, ಹಿಡಿ.
ಹುಡ್ಕ್ಯಾಡ್ಸಿ ಹೋಗ್ಬೇಕು.
ಇಲ್ಲ ಇಲ್ಲ, ನಾ ಹುಡುಕ್ಯಾಡ್ತಲ್ಲ ಗೋಟ ಈ ಲಕ್ಷ್ಮಿ ಇದ್ದಂಗೆ ಐತನ.
ಬೇಡ ಹೆಂಗ ನೀನೇ ಹೇಳೋದು.
ಮತ್ತೆ ಈಗ ಏನು ಹೇಳ್ದ ನಿಂಗೆ? ಮನ್ನ ನಾ ಹೇಳಿದಲ್ಲ, ಮತ್ತೆ ಹಿಂಗ ಫೈನಲ್ ಹೇಳಿದಲ್ಲ ನಾ.
ಹೇಳ ಹೇಳ ಗದ್ದ ಹೇಳ. ಯಾ ಬ್ಯಾಡ ಬಿಟ್ಟು ಹೇಳ.
ಹಿಡಿ, ಒಂದು ನಾಲ್ಕು ಹೊಡಿ, ಹಿಡಿ, ಒಂದು ನಾಲ್ಕು ಹೊಡಿ ಅಂದ್ರೆ ಹೊಡಿ.
ಮತ್ತೆ
ಏನು ಹೇಳದಪ್ಪ ನೀವು?
ಆರು ಪಾಸಿ ತೆಗದ
ಮಾಲ್ ನೋಡ್ರೆ ಮಾತಾಡ್ಲ, ಏನ್ ಮಾತಾಡೋದಿರಿ? ಹಿಡಿ, ಕಟ್ ಕಟ್ ತರ ತರ ತರ.
ಏನು ಹೊಂದಾಣಿಕೆ ಬೀಳಿಲ್ಲ ಅಣ್ಣ?
ಇಲ್ಲ, ನಾ ಆಗ ಆಗಲ್ಲ ಸರ್,
ಏನ ಆಗಂಗಿಲ್ಲ ಸರ್.
ಹೌದ್ರಿ.
ನಾ ಆಗಲ್ಲ.
ಹಾಲು ಖಾತ್ರಿ ಕೊಡ್ತೀರಣ್ಣ?
ಹಾಂ, ಖಾತ್ರಿ ಕೊಡ್ತಾನ.
ಸ್ವಲ್ಪ ಮುಂದೆ ಬನ್ನ.
ಮುಂದೋರ್ ಮುಂದೋರ್
ಹಲ್ಲಾಗ ಹೆಂಗೈತೆ ಅಂದ್ರಿ ಅಣ್ಣ? ಅಣ್ಣ ಹಲ್ಲಾಗ ಹೆಂಗೈತೆ ಅಂದ್ರಿ?
ಅಲ್ಲಾಗ ಬಾಯ್ ಮಾಡ್ಸಿದ್ದಾನ.
ಬಾಯ್ ಮಾಡೈತ್ರಿ.
ಹಾಂ, ಮಾಡಿ.
ಹಾಂ, ಕಿಮ್ಮತ್ತು ಏನು ಹೇಳತ್ರಿ ಅಣ್ಣ?
ಒಂದು ನಲ್ವತ್ತು ಹೇಳಿದ್ರಣ್ಣ.
ಒಂದು ಲಕ್ಷ ನಲ್ವತ್ತು ಸಾವಿರ.
ಹಾಂ ಹಾಂ, ಖಾತ್ರಿ ಕೊಡ್ತಾನ.
ಹಾಲು ಖಾತ್ರಿ ಕೊಡ್ತೀರಿ? ಎರಡು ಟೈಮ್ ಸೇರಿ ಇಪ್ಪತ್ತೆಂಟು ಲೀಟ್ರ್.
ಇಪ್ಪತ್ತೆಂಟು ಲೀಟ್ರ್ ಹಾಲು ಐತಣ್ಣ.
ನೀವು ಹಿಂಡೇರಿ ಈಗ ಅಲ್ಲಿ.
ನಾವು ಹಿಂಡೇವ್ರಣ್ಣ.
ಹಾಂ ಹಾಂ. ಕೈದ ಫೈನಲ್ ರೇಟ್ ಅಣ್ಣ?
ಒಂದು ಹತ್ತಾದ್ರೆ ಕೊಡೋದಣ್ಣ.
ಒಂದು ಲಕ್ಷ ಹತ್ತು ಸಾವಿರ ಆದ್ರೆ ಕೊಡಿ.
ಹಾಂ ಅಣ್ಣ, ಫೈನಲ್.
ನಂಬರ್ ನಂಬರ್ ಅಷ್ಟು ಹೇಳ್ರಲ್ಲ.
Nine double six three five four double eight nine two.
ಹಾಂ ರೀ ಹಾಂ ರೀ ಹಾಂ ರೀ. ಹೌದ್ರಿ. ಅಣ್ಣಗಳು ಎಲ್ಲಿ ತನಕ ಕೇಳತ್ತಾರಣ್ಣ? ಅಣ್ಣಗಳು ಎಲ್ಲಿ ತನಕ ಕೇಳತ್ತಾರ್ರಿ?
ನಾವ್ರಿ ಎಂಬತ್ತೈದು ಕೇಳಿ ನೋಡ್ರಿ.
ಹಾಂ ರೀ. ಹೌದ್ರಾ? ದೂರ ಐತ್ರಿ ಹಂಗಾರ.
ಹಾ ದೂರ ಐತ್ರಿ ನಾ
ಆಯ್ತು ಆಯ್ತು, ಮಾಡ್ಕೋರಿ ಅಣ್ಣ ಅವರ. Thank you.
ನೋಡ್ ಏನು.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರಣ್ಣ?
ನೂಲ್.
ಯಾವ್ರಿ?
ನೂಲ್ ನೂಲ್.
ಹೌದ್ರಿ. ಎಲ್ಲಿ ಬಂತಣ್ಣ ಅದ? ಎಲ್ಲಿ ಬಂತ್ರಿ ಅಣ್ಣ?
ಏನ್ರಿ?
ನಿಮ್ಮೂರು ಎಲ್ಲಿ ಬಂತಂತನ್ರಿ?
ಎಲ್ಲಿ ಗಾಡಿ ಇಲ್ಲ ಅಂತೇಳಿ.
ಗಾರ್ಡನ್ ತಾಲೂಕ.
ಹಾಂ,
ಇದು ಬಾಯಾಗ ಹೆಂಗೈತ್ರಿ ಆಕಳ?
ಬಾಯ ಬಾಯಿ ಮುಗ್ಸೈತ್ರಿ.
ಬಾಯಿ ಮುಗಿಸೈತ್ರಿ. ಎಷ್ಟನೇ ಸೂಲ್ ರೀ?
ಎರಡನೇ ಸುಲ್ ರೀ.
ಎರಡನೇ ಸೂಲ್ ರೀ. ಇನ್ನ ಎಷ್ಟು ದಿನ ಹೋಕೈತ್ರಿ?
ಏ ಹಾಲು ಐತ್ರಿ.
ಹಾಲು ಐತ್ರಿ.
ಹಾಂ, ಹದಿಮೂರು ಲೀಟ್ರ್.
ಎಷ್ಟು ಲೀಟ್ರಿ? ಹದಿಮೂರು ಲೀಟ್ರ್.
ಹಾಂ ಹಾಂ ಹಾಂ, ಎರಡು ಮೈಸೂರು ಇಲ್ರಿ.
ಎರಡು ಟೈಮ್ ಸೇರ್ರಿ? ಎರಡು ಟೈಮ್ ಸೇರಿ. ಚೆಕ್ ಅಥವಾ ಏನಿಲ್ಲ ರೀ? ಸ್ವಲ್ಪ ಒಳಸ್ರಿ ಅಣ್ಣ. ಕಿಮ್ಮತ್ತು ಏನು ಹೇಳ್ತೀರಿ? ಆ ಕಡೆ ಆ ಕಡೆ.
ಇದು ಐವತ್ತೈದು ಹೇಳ್ತೇವೆ ರೀ.
ಐವತ್ತೈದು ಸಾವಿರ ರೀ.
ಹಾಂ ರೀ.
ಕೊಡೋದ್ರಿ ಅಣ್ಣ?
ಅಣ್ಣ ಕೊಡೋದು?
ಬೇಡೋದ್ರಿ.
ಹೌದ್ರಿ, ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
Double seven nine eight nine three seven four one four one four
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. One one four. ವ್ಯಾಪಾರಸ್ಥರಣ್ಣ? ವ್ಯಾಪಾರಸ್ಥರಿ?
ಹಾಂ, ವ್ಯಾಪಾರ.
ಹೌದ್ರಿ. ಮತ್ತೆ ಯಾವ್ದವ್ರಿ ಅಣ್ಣ?
ಇದು ಒಂದು ತಗೊಳ್ರಿ.
ಇದೊಂದು ಐತೆ. ಇರ್ಲಿ ಇರ್ಲಿ ಅಣ್ಣ, ಅಣ್ಣ ಇರ್ಲಿ ಬಿಡ್ರಿ. ಇದು ಹಾಲು ಐತಣ್ಣ? ಹಾಲಿಂದಣ್ಣ ರೀ. ಚೆಕ್ಕತ್ತು ಏನಿಲ್ಲ ರೀ. ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ? ಎಷ್ಟು? ಅರವತ್ತು ಸಾವಿರ. ಕೊಡೋದ್ರಿ ಅಣ್ಣ? ಐವತ್ತು ರೀ. ಹಲ್ಲ ಹೆಂಗೈತ್ರಿ ಅದು? ಹೌದ್ರಿ. ಹಾಲು ಎಷ್ಟು ಐತ್ರಿ ಈಗ ಸದ್ಯ? ಈಗ ಸದ್ಯ ಹನ್ನೆರಡು ಲೀಟ್ರ್ ಹಾಲು ಖಾತ್ರಿ ಕೊಡ್ತೀರಣ್ಣ? ನೀವು ನೀವು ಅಂದರ್ಲ, ಇಬ್ರು ಅಂದರ್ಲ. ಓಕೆ, thank you ಅಣ್ಣ. ಯಾವ್ರಣ್ಣ?
ಖಂದ.
ಕನ್ನದಾಳ.
ಖಂದ ಖಂದ.
ಹಾಂ ಹಾಂ, ಗಡ ಹೆಂಗ ತಾಲೂಕು ರೀ?
ಗಡಿನ ತಾಲೂಕಾ, ಜಿಲ್ಲಾ ಕೊಲ್ಹಾಪುರ.
ಹೌದ್ರಿ. ರೈತರು ವ್ಯಾಪಾರಸ್ಥರಣ್ಣ?
ರೈತರು ರೈತ.
ರೈತರ.
ಹಾಂ.
ಇದ ಹಾಲು ಐತ್ರಿ ಅಣ್ಣ ಗಬ್ಬ?
ಹಾಲು ಐತಿ, ಮೂರು ಲೀಟರ್ ಹಾಲು ಐತಿ.
ಎರಡು ಟೈಮ್ ಸೇರಿ?
ಹಾಂ, ಆರು ಆರು ಲೀಟರ್ ಎರಡು ಟೈಮ್ ಕೂಡಿ ಆರು ಲೀಟರ್.
ಎರಡು ಟೈಮ್ ಸೇರಿ ಆರು ಲೀಟ್ರ್.
ಹಾಂ.
ಸ್ವಲ್ಪ ಹೊಳಸ್ರಿದ್ನ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಮೂವತ್ತು ಸಾವಿರ.
ಮೂವತ್ತು ಸಾವಿರ ರೀ.
ಹಾಂ.
ಕೊಡೋದ್ರಿ?
ಕೊಡೋದು ಬೇಡೋದಲ್ಲ.
ಹೌದ್ರಿ. ಚೆಕ್ಕತ್ತು ಏನಿಲ್ಲ?
ಚೆಕ್ಕದ ಏನಿಲ್ಲ.
ಹಾಂ ಹಾಂ, ಮತ್ತೆ ಯಾವ್ದವ್ರಿ ನಿಮ್ಮ?
ಒಂದೈತಿ.
ಒಂದೈತ್ರಿ. ನಂಬರ್ ಸ್ವಲ್ಪ ಹೇಳ್ರಲ್ಲ.
ನಂಬರ್ ಅಲ್ಲಿ ಮರಾಠಿದಾಗ ಏನೋ ನಡೀತಿಲ್ಲ.
ನಡಿತೈತಿ ನಡಿ.
ಸತ್ಯಾಶಿ.
ಹಾಂ ರೀ.
ಅಠ್ಯಾಶಿ.
ಹಾಂ ರೀ.
ಜೀರೋ नऊ चव्वेचाळीस पंचावन्न.
ಓಕೆ, thank you ಅಣ್ಣ. ಯಾವ ಯಾವ
ಗುಡ್ಡಾಡಿ ಐತೆ.
ಹಾಂ,
ಯಾವ್ರಣ್ಣ? ಯಾವ್ರ ಅವ್ರುಗಳ ಮುಂದೆ ತೋರ್ಲೇಟ.
ಅವ್ರುಗಳ. ಹಾಂ
ಜವಾರಿ ರೀ ಇದು?
ಹಾಂ, ಜವಾರಿ ಅದ.
ಎಷ್ಟನೇ ಸೂಲ್ ರೀ?
ಇದು ಮೂರನೇ ಸಲ ನೋಡ್ರಿ.
ಏನು ಹಾಲು ಐತ್ರೋ ಗಬ್ಬ ಐತ?
ಚ ಚಕ್ಕ ಐತ್ರಿ, ಹಾಲು ಐತೆ, ಚಕ್ಕ ಹಾಲು ಐತಿ, ಅಡ್ಡು ಐತ್ರಿ.
ಚಕ್ಕ ಮತ್ತು ಹಾಲ ರೀ.
ಹಾಂ ರೀ.
ಹಲ್ಲಾಗ ಹೆಂಗೈತ್ರಿ?
ಅಲ್ಲ ಅಲ್ಲಾಗ ಬಾಯ್ ಮಾಡಿದ್ರಲ್ಲ.
ಬಾಯ್ ಮಾಡೈತ್ರಿ.
ಹ್ಞೂ ರೀ.
ಎಷ್ಟನೇ ಸೂಲ್ ರೀ ಅದ?
ಇದು ಮೂರನೇ ಸೋಲ್ ರೀ.
ಮೂರನೇ ಸೂಲ.
ಹ್ಞೂ ರೀ.
ಹಾಲು ಎಷ್ಟೈತ್ರಿ ಈಗ?
ಹಾಲು ಒಟ್ಟು ದಿಡ್ ದಿಡ್ ಐತ್ರಿ ಈಗ.
ದಿಡ್ ದಿಡ.
ಎರಡು ಏಳು ದಿಡ್ ದಿಡ.
ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ನಲ್ವತ್ತೈದು ಸಾವಿರ ಹೇಳ್ತೇನೆ ರೀ.
ಕೊಡೋದ್ರಿ?
ಕೊಡೋದು ನೋಡೋದು ಮೂವತ್ತೈದು ಎಲ್ಲ ಬಂದ್ರೆ ಕೊಡೋದು ರೀ.
ಮೂವತ್ತೈದು ಬಂದ್ರೆ ಕೊಡ್ತೀರಿ.
ಕೊಡೋದು.
ನಂಬರ್ ಅಷ್ಟೇ ಹೇಳ್ರಲ್ಲ.
Double nine double zero two double zero one eight six six.
ಹಾಂ ರೀ. ಹಾಂ ರೀ. One eight six. Okay, ಅದನ್ನೊಂದು ತೋರ್ಲಿ, ಅದೆಲ್ಲಿ
ಏ
ಮಾಡ್ತಾರೆ.
ಹಿಡ್ಕೊ ಆಯ್ತು, ನೀವು ಯೂಟ್ಯೂಬ್ದಾಗ ಬಿಟ್ಟು ಬಿಟ್ಟು ಏನಾಯ್ತು ಎಮ್ಮಿ ಆ ಫೋನ್ಯಾಗ ಬರ್ತೈತೆ, ಏನು ಮಾಡೋ ಇದೇನು ನಾಲ್ಕು ಎಟ್ ಕೊಡ್ತೀವಿ ಹೇಳು, ಅಟ್ಟ ಅಟ್ಟ ಐತಿ.
ಹೌದು. ಹಾಂ ಅಣ್ಣ ಅಣ್ಣ ಈ ಕಡೆ ಬರ್ರಿ ಒಂಚೂರು.
ದರ ಹೇಳ ಹೇಳ ದರ ಹೇಳ.
ಇದು ಚೆಕ್ ಐತ್ರೋ ಏನು ಹಾಲು ಐತೋ ಏನೈತ್ರಿ?
ಹಾಲು ಐತಿ, ಚಕ್ ಇಲ್ಲದ.
ಚೆಕ್ ಅತ್ತು ಏನಿಲ್ಲ. ಹಲ್ಲಾಗ ಹೆಂಗೈತ್ರಿ ಇದು?
ಅಲ್ಲ ನಾಲ್ಕಲ್ಲಿ ಐತಿ.
ನಾಲ್ಕಲ್ಲೇ.
ಹಾಂ, ಮೂರನೇ ಸೋಲ.
ಎಷ್ಟನೇ ಸೂಲ್ ರೀ? ಕಿಮ್ಮತ್ತು ಏನು ಹೇಳ್ತೀರಿ?
ನಲ್ವತ್ತು ನಲ್ವತ್ತೈದು.
ಹಾಂ ಹಾಂ, ಹಾಲು ಎಷ್ಟೈತಿ ಅಂದ್ರಿ?
ಎರಡು ಎರಡು
ಎರಡೆರಡು ಲೀಟ್ರ್. ಕೊಡೋದ್ರಿ?
ಕೊಡೋದು ಅವು ನೋಡಿ ಬಂದ್ರೆ ಕೊಡೋದ್ರಲ್ಲ.
ಹೌದ್ರಿ. ಹೊಳಸ್ರಿ ಇತ್ತ?
ಹೊಳಸ್ ಹೊಳಸ್ ಕಡೆ ಹೊಳಸ್.
ಬೇಡ್ರಿ ಬೇಡ್ರಿ. ಅವ್ರುಗಳ್ರಿ ಇದು ಈ ಎಮ್ಮೆ ಅವ್ರುಗಳ್ದ.
ಹಾಂ ರೀ, ಇದು ಅವ್ರಿಗೆ
ಓಕೆ ಓಕೆ, thank you ರೀ.
ಓಕೆ.
ಯಾವ್ರಣ್ಣ? ಅಣ್ಣ ಯಾವೂರ?
ಬಸರಿಗೆ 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 ಗಡಿನ ತಾಲೂಕು.
ಓರ್ ಬಸ್ಸರಿಗೆ. ಇದೇನ ಚಕ್ಕ ಹಾಲು ಐತ್ರಿ?
ಹಾಲು ಐತ್ರಿ.
ಚಕ್ ಏನಿಲ್ಲ.
ಇಲ್ಲ, ಮೂರು ಮೂರು ಹಾಲು ಐತಿ.
ಎಷ್ಟು ಐತ್ರಿ ಹಾಲ? ಮೂರು ಮೂರು. ಹೊಳಸ್ರಿ ಈ ಕಡೆ.
ಹಾಂ, ಏಕ್ ನಿಮಿಷ.
ಯಾವ್ದ್ರಿ ಇದು ಜಾತಿ?
ಇದು ಪಂಡ್ರಪುರಿ.
ಪಂಡ್ರಪುರ ರೀ.
ಹಾಂ ಹಾಂ ರೀ, ಹೇಳ್ರಿ.
ಈಗ ಸದ್ಯ ಮೂರು ಮೂರು ಐತ್ರಿ. ಚಕ್ಕತ್ತು ಏನಿಲ್ಲ. ಕಿಮ್ಮತ್ತು ಏನು ಹೇಳ್ತೀರಿ?
ಐವತ್ತೈದು ಹೇಳಿದ್ರಿ.
ಐವತ್ತೈದು ರೀ.
ಹಾಂ, ಬಿಡ್ರಲ್ಲ,
ಕೊಡೋದು ಅಲ್ಲ, ಎಲ್ಲಿ ತನಕ ಬಂದ್ರೆ ಕೊಡೋರಣ್ಣ?
ಐವತ್ತು ಬಂದು ಕೊಡೋದು ಹೆಚ್ಚು.
ಓರ್ ಐವತ್ತರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಐವತ್ತು. ಹಾಂ, ನಂಬರ್ ಮೊಬೈಲ್ ಇಲ್ರಿ.
ನಂಬರ್ ಅಷ್ಟು ಹೇಳ್ರಿ. ಇಲ್ಲ.
ಇಲ್ಲ, ಬಸರಿಯ ಗಡಿನ ತಾಲೂಕಾ.
ಯಾವ ಅಂದ್ರಿ ನಿಮ್ಮದು? ಬಸ್ಸರಿಗೆ.
ಹಾಂ.
ಓಕೆ, thank you ರೀ. ಅಣ್ಣ ಯಾವ್ರಿ ನಿಮ್ಮದು?
ಬಸರಿಗೆ.
ಬಸ್ಸರಿಗೆನಾ?
ಹಾಂ,
ಯಾವ ಜಾತ್ರೆ ಎಮ್ಮಿದ?
ಇದು Murrha Murrha Murrha.
ಓರ್ Murrha.
ಹಾಂ,
ಇದೇನ ಇಳ್ಯಾಕತ್ತು ಬಂದೈತ್ರು?
ಇಲ್ರಿ, ಒಂದು ಚಕ್ ಐತೆ.
ಚೆಕ್ ಐತಿ. ಎಷ್ಟು ತಿಂಗಳು ರೀ?
ಮೂರು ತಿಂಗಳ
ಹಾಲು ರೀ?
ಹಾಲು ಇಲ್ರಿ, ಇದು ಫಸ್ಟ್ ಐತೆ.
ಚೊಚ್ಚಲೇನ್ರಿ? ಹಾಂ ಹಾಂ, ಮೂರು ತಿಂಗಳು ಚೆಕ್ ಐತ್ರಿ. ಇರ್ಲಿ, ಮೂರು ತಿಂಗಳು ಚೆಕ್ ಐತಿ. ಅಲ್ಲೇನಿಲ್ರಿ ಅಣ್ಣ. ಕಿಮ್ಮತ್ತು ಏನು ಹೇಳ್ತೀರ?
ಇದಕ್ಕೆ ಐವತ್ತೈದು
ಕೊಡೋದ್ರಿ?
ಕೇಳೋದ್ರಲ್ಲ.
ನಂಬರ್ ಅಷ್ಟು ಹೇಳ್ರಲ್ಲ.
ಪಂಚಾಯಂಶಿ ತೀಸ್ ಚಾರ್ಶೆ ದೋನ್ ಐಂಶಿ.
ಹಾಂ, ಮುಗೀತ್ರಿ. ಓಕೆ, thank you.
ನಲ್ವತ್ತು ಗಾಡ್ಸೋ ನಲ್ವತ್ತು ಕೊಡು.
ಏನು ರೊಕ್ಕ ಹಚ್ತಾರ?
ಏ ಅಡ್ಯಪ್ಪ, ಇರೋ ದೋಸ್ತ ಚಾಯ್ಸ್ ಕೊಡ್ತಾ ಬಿಡು ಇರ್ಲಿ. ಏ ಕೊಂಡು ನೋಡ್ಕೊರೋ. ಏ ತಂದ್ ಕಟ್ಕೊರ್ಗೋ, ತಂದ್ರೆ ಕಟ್ಕೊರೋಗಲ್ಲ, ತಂದ್ ಕಟ್ಕೊರೋ,
ಎಮ್ಮೆಗಳ ಪೇಟೆ
ತಂದ್ ಕಟ್ಕೊರೋ. ಏ ಜರ ದೇಖೆ ಮಸ್ತ್ ನೋಡ್ಬೇಡ ಹಂಗ.
ನಮಸ್ಕಾರ ರೀ ಅಣ್ಣ.
ನಮಸ್ಕಾರ Sankeshwar.
ಯಾವ್ರಿ ಅಣ್ಣ? Sankeshwar ದವ್ರ ಅಣ್ಣ?
ಹಾಂ ರೀ, ಹಾಂ ರೀ.
ವ್ಯಾಪಾರಸ್ಥರ ಅಣ್ಣ? ಹಾಂ ಹಾಂ. ಎಮ್ ಬ್ಯಾರೆ ಐತ್ರಲ್ಲ
ಇದು ಹರ್ಯಾಣದ ಐತ್ರಿ ಅಣ್ಣ, ಹರ್ಯಾಣದ ಹರ್ಯಾಣದ ಐತ್ರಿ ಅದು.
ಅಣ್ಣ? ಎಮ್ಮೆ ಹರಿಯಾಣ ಅದ ರೀ.
ಹಾಂ ರೀ,
Murrha ರೀ?
ಹಾಂ ಪ್ಯೂರ್ ಹರ್ಯಾಣ ನೋಡ್ರಿ.
ಹೌದ್ರಿ, ಪ್ಯೂರ್ Murrha ರೀ ಅಣ್ಣ?
ಹಾಂ ಪ್ಯೂರ್ ಹರ್ಯಾಣ ರೀ. ಅದು ಆರ್ಲಿ ಐತ್ರಿ, ಅದು ಎರಡಲ್ಲಿ ಐತಿ ನೋಡ್ರಿ ಅದು.
ಹಾಂ ಹಾಂ. ಯಾವ್ದು ಎರಡಲ್ಲಿ ಐತೆ ಅಣ್ಣ?
ಇದು ಎರಡಲ್ಲಿ ಐತ್ರಿ ಅದು.
ಅದು ನಿಮ್ಮ ಕಡೆದ್ದು ಎರಡಲ್ಲಿ ಐತೇನು ರೀ?
ಹಾಂ ಹಾಂ ರೀ.
ಆಮೇಲೆ ಇದ್ರಿ ಆರಲ್ ರೀ.
ಇದು ಆರ್ಲಿ ಐತ್ರಿ.
ಎಷ್ಟನೇ ಸೂಲ್ ರೀ ಅಣ್ಣ ಈಚೆ ಕಡೆದ್ದ?
ಇದು ಸ್ವಂಚಲ್ ಐತ್ರಿ.
ಇದು ಚೊಚ್ಚಲ್ ರೀ.
ಹಾಂ ರೀ.
ಅದು ನಿಮ್ಮ ಕಡೆದ್ದು ರೀ?
ಇದು ಮರ್ಚಲ್ ಐತ್ರಿ ಅದು.
ಮರ್ಚಲ್ ಐತ್ರಿ. ಈ ಎಮ್ ಬ್ಯಾಗ್ ಹೆಂಗೈತ್ರಿ ಅಣ್ಣ?
ಹಾಂ ರೀ,
ಈ ಎಮ್ ಬ್ಯಾಗ್ ಹೆಂಗೈತ್ರಿ ಅದು?
ಎರಡಲ್ಲಿ ಎರಡಲ್ಲಿ ಐತ್ರಿ.
ಎರಡೂ ರೀ.
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಅದಕ್ಕೆ ಎರಡೂವರೆ ಲಕ್ಷ ಐತ್ರಿ, ಅದಕ್ಕೆ ಎರಡು ಲಕ್ಷ ಐತಿ ನೋಡ್ರಿ.
ಒಂದೇ ಚೂರು ಅಣ್ಣ? ಅಲ್ಲೇನಿಲ್ಲ ಅಲ್ಲೇನಿಲ್ಲ.
How how
ಈಗ ಕೆಂಪು ಗೋಡಿಂದ ಐತಿ, ಅದಕ್ಕೆ ಎಷ್ಟು ಹೇಳಿರಣ್ಣ?
ಅದಕ್ಕೆ ಎರಡು ಲಕ್ಷ ಇದಾವ್ರಿ.
ಎರಡು ಲಕ್ಷ ರೀ. ಅದು ನಿಮ್ಮ ಕಡೆದ್ದು ರೀ?
ಇದಕ್ಕೆ ಎರಡೂವರೆ ಲಕ್ಷ ಇದಾವ್ರಿ.
ಎರಡೂವರೆ ಲಕ್ಷ ರೀ. ಕೊಡೋದ್ರಿ ಅಣ್ಣ?
ಇದು ಎರಡು ಲಕ್ಷ ಆದ್ರೆ ಕೊಡೋದು ನೋಡ್ರಿ.
ಕೆಂಪು ಗೋಡಿಂದ ಎರಡು ಲಕ್ಷ ಆದ್ರೆ ಕೊಡ್ತೇನೆ.
ಇದು ಇದ್ರಿ.
ಅದ ನಿಮ್ಮ ಕಡೆದು ಕರಿಗೋಡಿಂದ ರೀ
ಹಾಂ ರೀ, ಅದು ಒಂದು ಎಂಬತ್ತಾದ್ರೆ ಕೊಡೋದ್ರಿ ಕೈ ಇಲ್ರಿ.
ಒಂದು ಎಂಬತ್ತು ರೀ. ಆಮೇಲೆ ಇದ್ರಿ ಅಣ್ಣ ಕೆಂಪು ಗೋಡಿಂದ ಒಂದು ಎಂಬತ್ತು.
ಇದು ಒಂದು ಎಂಬತ್ತು ರೀ.
ಇನ್ನೂ ಎಷ್ಟು ದಿನ ಈಗ ಇಳ್ಯಾಕೆ ಬಂದವ್ರಿ ಅಣ್ಣವ?
ಹಾಂ, ಎಂಟೆಂಟು ದಿವಸ ಟೈಮ್ ಅದಾವ ರೀ.
ಎಂಟೆಂಟು ದಿನ ರೀ. ಹಾಲು ಎಷ್ಟು ಕೊಡ್ಬೋದು ರೀ ಅಣ್ಣವ?
ಇದೊಂದು ಹದಿನೈದು ಲೀಟ್ರ್ ಹಿಂಡ್ಬೋದು ರೀ, ಇದೊಂದು ಹನ್ನೆರಡು ಲೀಟ್ರ್ ಹಿಂಡ್ತೈತ್ರಿ.
ಹಾಂ ಹಾಂ ಇದು ಕೆಂಪು ಗೋಡಿಂದ ದಿನಕ್ಕೆ ಒಂದು ಹದಿನೈದು ಲೀಟ್ರ್ ಕೊಡ್ಬೋದಣ್ಣ.
ಹಾಂ ಹಾಂ ಹದಿನೈದು ರೀ.
ಅದು ಒಂದು ಹನ್ನೆರಡು ಲೀಟ್ರ್ ರೀ.
ಹಾಂ, ಹನ್ನೆರಡು ಹದಿಮೂರು ಲೀಟ್ರ್ ಹಿಂಡ್ತೈತಿ.
ಬರೋಬ್ಬರಿ ಬರೋಬ್ಬರಿ. ಹಾಂ, ತಮ್ದಷ್ಟು ನಂಬರ್ ಹೇಳ್ರಲ್ಲ ಅಣ್ಣ.
ಚಂದೋನ ನೈನ್ ಏಟ್ ಏಟ್ ಜೀರೋ.
ಹಾಂ ರೀ, ಆ ಕಡೆ ಹೊಳಸ್ರಲ್ಲ ಅಣ್ಣ. ನಂಬರ್ ಹೇಳ್ರಿ ಅಣ್ಣ.
ಇಲ್ಲ ಇಲ್ಲ ಕಾಕ ಕಾಕ ನಿಂದ್ರ.
Nine eight eight zero ಅಣ್ಣಾಜಿ, nine eight eight zero nine one double two three nine one double two three five.
ಹಾಂ ರೀ. Nine one double two three five nine one double two three five. ಹಾಂ ರೀ.
ಮತ್ತೆ ಯಾವ್ದವ್ರಣ್ಣ?
ಮತ್ತೊಂದು ಐತ್ರಿ, ಅದು ಹರಿಯಾಣನೇ ಐತ್ರಿ.
ಹೌದ್ರಾ?
ಹಾಂ ರೀ.
ಇವನಷ್ಟು ಇಲ್ಲಿ ಕೊಡ್ರಲ್ಲ, ಯಾರು ಅಣ್ಣಗಳಿದ್ರ ಅಲ್ಲೇ ಅಷ್ಟು ಹೋಗುಂತ ಭಾರಿ ಅದಾವ್ರಿ. ಸ್ನೇಹಿತರೆ, ಇವು ಹರಿಯಾಣದ ಎಮ್ಮೆಗಳಂತ ಒಂದು ಎರಡು ಲಕ್ಷ, ಒಂದು ಒಂದು ಎಂಬತ್ತು.
ಇದನ್ನು ಜಗ್ಗೋ.
ಇದೊಂದು ಹದಿನೈದು ಲೀಟ್ರ್ ಕೊಡ್ತೈತೆ ಅಂತಾರೆ, ಇದೊಂದು ಹನ್ನೆರಡು ಲೀಟ್ರ್ ಕೊಡ್ತೈತೆ ಅಂತಾರೆ. ಇಲ್ಲೇ Sankeshwar ದವ್ರೆ. ಇದು ಹರಿಯಾಣ ಎಮ್ಮೆ ರೀ ಅಣ್ಣ.
ಹಾಂ, ಇದು ಹರಿಯಾಣನೇ ಐತಿ ನೋಡ್ರಿ.
ಇದು ಬ್ಯಾಗ್ ಹೆಂಗೈತ್ರಿ ಅಣ್ಣ?
ಇದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ ರೀ.
ಹಾಂ ರೀ.
ಹಾಂ ಹಾಂ ಎಷ್ಟನೇ ಸೂಲಣ್ಣ ಇದ?
ಇದು ಎರಡನೇ ಸುಲ್ದು ರೀ.
ಎರಡನೇ ಸೂಲ್ ರೀ. ಇನ್ನೂ ಎಷ್ಟು ದಿನ ಹೋಗುತ್ತೆ ರೀ?
ಇದು ಹತ್ತು ಹನ್ನೆರಡು ದಿವಸ ಟೈಮ್ ಐತ್ರಿ ಅಣ್ಣ.
ಹತ್ತು ಹನ್ನೆರಡು ದಿನ ರೀ.
ಹಾಂ ರೀ.
ಹಾಲು ಎಷ್ಟು ಕೊಡ್ಬೋದಣ್ಣ?
ಹದಿಮೂರು ಲೀಟ್ರ್ ಹೆಣ್ತೈತಿ ನೋಡ್ರಿ.
ಹದಿಮೂರು ರೀ. ಖಾತ್ರಿ ಕೊಡ್ತೀರಣ್ಣ?
ಹಾಂ, ಖಾತ್ರಿ ಖಾತ್ರಿ ರೀ.
ಹಾಂ ಹಾಂ ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
ಕಿಮ್ಮದು ಒಂದು ಎಂಬತ್ತೈದು ರೀ.
ಒಂದು ಲಕ್ಷ ಎಂಬತ್ತು ಸಾವಿರ ರೀ.
ಹಾಂ ರೀ.
ಕೊಡೋದ್ರಿ ಅಣ್ಣ?
ಹಾಂ ರೀ.
ಕೊಡೋದ್ರಿ?
ದೀಡ್ ಲಕ್ಷ ಕೊಡೋದು ನೋಡ್ರಿ.
ದೀಡ್ ಲಕ್ಷ ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಬರೋಬ್ಬರ. ಕಾಯಂ ನಿಮ್ಮ ಕಡೆ ಇರ್ತಾವೇನ್ರಿ ಅಣ್ಣ ಹರಿಯಾಣ ಎಮ್ಮೆ?
ಹಾಂ ಹಾಂ ರೀ.
ಯಾರ ಫೋನ್ ಹಚ್ಚಿರೋ ಅವ್ರಿಗೆ ನೀವು ಮಾಹಿತಿ ಕೊಡ್ತಿರ್ಲಿ ಅಣ್ಣ?
ಹಾಂ, ಯಾವಾಗ ಬೇಕಾದಾಗ ರೀ.
ಹಾಂ ಹಾಂ ನಿಮ್ಮ ಹೆಸರು ಏನಂದ್ರಿ ಅಣ್ಣ?
ರೋಹಿತ್ ರಾಪ ಗಸ್ತಿ.
ಓಕೆ, thank you ಅಣ್ಣ.
ಹಾಂ ರೀ.
ಸ್ನೇಹಿತರೆ, ನಾ ವಿಡಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಂದು ವೇಳೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಇದನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ.